ನಿತೀಶ್ ಕುಮಾರ್ ಮತ್ತೊಮ್ಮೆ ಬಿಹಾರ ಸಿಎಂ ಆಗೋ ಮೂಲಕ ಬಿಜೆಪಿಯ ಮಹಾರಾಷ್ಟ್ರ ಪ್ಲಾನ್ ಫೇಲ್ ಆಗಿದ್ದು ಹೇಗೆ? ಮಿತ್ರ ಪಕ್ಷಗಳನ್ನ ಬದಿಗೆ ಸರಿಸಿ ತಮ್ಮವರನ್ನೇ ಸಿಎಂ ಮಾಡುವಂತಹ ಬಿಜೆಪಿ ನಡೆ ಬಿಹಾರದಲ್ಲಿ ವಿಫಲ ಆಗಿದ್ದು ಹೇಗೆ? ಬಿಜೆಪಿನೇ ಹೆಚ್ಚು ಸ್ಥಾನ ಗಳಿಸಿದಾಗಲೂ ಕೂಡ ಸಿಎಂ ನಿತೀಶ್ ಅವರೇನೆ ಇರುವಂತಾಗೋದಕ್ಕೆ ಕಾರಣ ಅವರ ರಾಜಕೀಯ ಕೌಶಲ್ಯನ ಅಥವಾ ಬಿಜೆಪಿಯ ದೌರ್ಬಲ್ಯನ? ಬಿಜೆಪಿ ಬದಲಾವಣೆಗಾಗಿ ಎಷ್ಟೇ ಆಕ್ರಮಣಕಾರಿಯಾಗಿ ಪ್ರಚಾರ ಮಾಡಿದ್ರೂ ಕೂಡ ಬಿಹಾರದ ಅಧಿಕಾರ ಪ್ರತಿ ಬಾರಿನೂ ನಿತೀಶ್ ಕುಮಾರ್ ಅವರ ಕಡೆಗೆ ಯಾಕೆ ತಿರುಗತ್ತೆ? ರಾಜ್ಯದಲ್ಲಿ ವಿಶ್ವಾಸಾರ್ಹ ಪರ್ಯಾಯ ನಾಯಕತ್ವವನ್ನು ರೂಪಿಸೋದಿಕ್ಕೆ ಸಾಧ್ಯವಾಗದ ಮಟ್ಟಿಗೆ ನಿತೀಶ್ ಅದರಲ್ಲಿ ಬಿಜೆಪಿ ಮಂಕಾಗಿದೆಯಾ? ಬಿಹಾರ ಮತದಾರರು ಎನ್ಡಿಎಯನ್ನ ಅನುಮೋದಿಸಿದ್ರು ಕೂಡ ನಾಯಕತ್ವ ಬದಲಾಗದೇ ಇರೋದು ಯಾಕೆ? ಗುರುವಾರ ನಿತೀಶ್ ಕುಮಾರ್ ಮತ್ತೊಮ್ಮೆ ಬಿಹಾರ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿರುವಾಗ ಸಹಜವಾಗಿ ಹೇಳುವಂತಹ ಪ್ರಶ್ನೆಗಳಿವು. ಆದ್ರೆ ಇಲ್ಲಿನ ಮಡಿಲ ಮೀಡಿಯಾಗಳು ಇಂತಹ ಪ್ರಶ್ನೆಗಳನ್ನ ಕೇಳೋದೇ ಇಲ್ಲ ಬಿಡಿ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪ್ರಶ್ನೆಗಳನ್ನೇ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂಥ ಪ್ರಶ್ನೆಗಳನ್ನು ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಸತ್ಯವನ್ನು ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ನಿತೀಶ್ ಕುಮಾರ್ 10ನೇ ಬಾರಿಗೆ ಬಿಹಾರ ಸಿಎಂ ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಬಿಜೆಪಿಗೆ ಅಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳೋದನ್ನ ಬಿಟ್ಟು ಬೇರೆ ದಾರಿನೇ ಇರಲಿಲ್ಲ. ಮುಖ್ಯಮಂತ್ರಿ ಬದಲಾಗೋದು ಹಾಗಿರಲಿ, ಉಪಮುಖ್ಯಮಂತ್ರಿ ಹುದ್ದೆಯು ಕೂಡ ಬದಲಾಗಿಲ್ಲ. ಚುನಾವಣೆಯ ಉದ್ದಕ್ಕೂ ನಿತೀಶ್ ಕುಮಾರ್ ಅವರ ಹೆಸರನ್ನ ಸಿಎಂ ಹುದ್ದೆಗೆ ಘೋಷಣೆ ಮಾಡಿರಲೇ ಇಲ್ಲ. ಆದ್ರೆ ಈಗ ನಿತೀಶ್ ಕುಮಾರ್ ಅವರೇ ಮುಖ್ಯಮಂತ್ರಿಯಾಗಿದ್ದಾರೆ. ನಿತೀಶ್ ಕುಮಾರ್ ಇದ್ರು, ಇದ್ದಾರೆ ಮತ್ತೆ ಉಳಿತಾರೆ ಅಂತ ಘೋಷಿಸುವ ಮೂಲಕನೇ ಮಸಲತ್ ಮಾಡೋಕ್ ಹೊರಟವರು ಈಗ ಮೌನ ಆದಾಗಿದೆ. ಬಿಹಾರದಲ್ಲಿ ಬಿಜೆಪಿಗೆ ಈ ಬಾರಿಯ ಗೆಲುವು ಮಹತ್ವದ್ದಾಗಿರೋದು ನಿಜ. ಬಿಹಾರದಲ್ಲಿ ಸೇತುವೆಗಳು, ಕಲ್ವರ್ಟ್ಗಳು ಮತ್ತೆ ಫ್ಲೈಓವರ್ಗಳನ್ನ ಭವ್ಯವಾಗಿ ನಿರ್ಮಿಸಲಾಗಿದೆ. ಆದರೆ ಜೀವನ ಹೆಚ್ಚು ಬದಲಾಗಿಲ್ಲ ಅಲ್ಲಿ. ನಿತೀಶ್ ಕುಮಾರ್ ಅವರಿಗೆ 2025 ಬಂದಿರಬಹುದು, ಆದರೆ ಬಿಹಾರಿಗಳಿಗೆ ಇನ್ನೂ 2005ರಂತೆಯೇ ಅಲ್ಲಿ ಭಾಸ ಆಗ್ತಾ ಇದೆ. ಈಗ ಎಲ್ಲಾನು ನಿಯಂತ್ರಣದಲ್ಲಿದೆ ಅಂತ ಕಾಣಿಸೋದಕ್ಕೆ ನಿತೀಶ್ ಕುಮಾರ್ ಅವರ ಪ್ರಭಾವ ಕಾರಣ ಆಗಿರಬಹುದು. ಬಿಹಾರದಲ್ಲಿ ಗಟ್ಟಿಯಾಗಿ ನಿತೀಶ್ ಕುಮಾರ್ ಅವರ ಬಲಾನೇ ಬೇಕು ಅನ್ನೋದನ್ನ ಬಿಜೆಪಿ ತಿಳಿದಿದೆ. ಅವರನ್ನ ಅಷ್ಟು ಸುಲಭವಾಗಿ ತೆಗೆದುಹಾಕೋದಿಕ್ಕೆ ಸಾಧ್ಯನೇ ಇಲ್ಲ. ಈ ಬಾರಿ ನಿತೀಶ್ ಅವರನ್ನ ತೆಗೆದುಹಾಕೋದಿಕ್ಕೆ ಬಿಜೆಪಿ ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಿಲ್ಲ. ಅದಕ್ಕೆ ಅಂಥ ಉದ್ದೇಶ ಇದ್ರೂ ಕೂಡ ಅದು ಸಾಧ್ಯ ಆಗಲಿಲ್ಲ. 10ನೇ ಬಾರಿಗೆ ಬಿಹಾರದ ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರ್ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸುವಾಗ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ಅವ್ರ ಬೆಂಬಲಿಗರು ಹೆಚ್ಚು ಕಾಣಲಿಲ್ಲ. ಆದರೆ ಬಿಜೆಪಿ ಧ್ವಜ ಮತ್ತೆ ಅದರ ಬೆಂಬಲಿಗರು ಅಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದ್ರು. ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ತನ್ನ 200 ಸಂಸದರು, ಶಾಸಕರು, ಮುಖ್ಯಮಂತ್ರಿಗಳು ಮತ್ತೆ ಕೇಂದ್ರ ಸಚಿವರನ್ನ ನಿಯೋಜಿಸಿತ್ತು. ಆದರೂ 2005ರಿಂದ ನಿತೀಶ್ ಕುಮಾರ್ ಅವರೊಂದಿಗೆ ಮೈತ್ರಿ ಮಾಡಿಕೊಂಡು ಏನನ್ನ ಮಾಡಿತ್ತೋ ಅಷ್ಟನ್ನೇ ಮಾಡೋದಕ್ಕೆ ಸಾಧ್ಯ ಆಯಿತು.
ನಿತೀಶ್ ಕುಮಾರ್ ಅವರ ಬಲದ ಮೇಲೆ ಮಾತ್ರನೇ ಬಿಜೆಪಿ ಆ ಒಂದು ಸ್ಥಾನವನ್ನ ತಲುಪ್ತು. ನಿತೀಶ್ ಕುಮಾರ್ ಸ್ವಂತ ಸಾಮರ್ಥ್ಯದಿಂದಾನೇ ಇಷ್ಟೆಲ್ಲವನ್ನ ಸಾಧಿಸ್ತಾ ಇದ್ದಾರೆ. ಕಡಿಮೆ ಶಕ್ತಿಶಾಲಿಯಾಗಿದ್ರೂ ಕೂಡ ಒಂದು ಪಕ್ಷ ಈ ಮೈತ್ರಿಕೂಟದಲ್ಲಿ ಅತ್ಯಂತ ಶಕ್ತಿಶಾಲಿಗಳೊಂದಿಗೆ ಹೇಗೆ ಸಮಾನ ನೆಲೆಯನ್ನ ಕಂಡುಕೊಳ್ಳುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬೇಕು. ಪಾಟ್ನಾದಲ್ಲಿ ಪ್ರಧಾನಿ ಮೋದಿ ಮತ್ತೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಪರಸ್ಪರ ಸ್ವಲ್ಪ ದೂರದಲ್ಲಿ ವೇದಿಕೆ ಮೇಲೆ ಕೂತ್ಕೊಂಡಿದ್ರು. ಉಪಮುಖ್ಯಮಂತ್ರಿಯಾಗಿದ್ರು ಕೂಡ ಸಾಮ್ರಾಟ್ ಚೌಧರಿ ಸಿಎಂ ನಿತೀಶ್ ಕುಮಾರ್ ಅವರೊಂದಿಗೆ ಕುಳಿತಿರ್ಲಿಲ್ಲ. ಪಾಟ್ನಾದಲ್ಲಿ ವೇದಿಕೆ ವಿರುದ್ಧ ತುದಿಗಳಲ್ಲಿ ಪ್ರಧಾನಿ ಮೋದಿ ಮತ್ತೆ ನಿತೀಶ್ ಕುಮಾರ್ ಅವರ ಚಿತ್ರಗಳನ್ನ ಇರಿಸಲಾಗಿತ್ತು. ಆದ್ರೆ ಇಬ್ರು ಕೂಡ ಸಮಾನವಾಗಿ ದೊಡ್ಡದಾಗಿ ಕಾಣಿಸ್ಕೊಂಡ್ರು. ಭಾರತದ ಸಂವಿಧಾನದ ನೆಲೆಯಾದಂತಹ ಪಾಟ್ನಾದ ಗಾಂಧಿ ಮೈದಾನದಲ್ಲಿ ದೊಡ್ಡ ಜನಸಮೂಹ ಸೇರಿತ್ತು. ಆದ್ರೆ ಯಾವುದೇ ವಿಶೇಷ ಉತ್ಸಾಹ ಅಲ್ಲಿರ್ಲಿಲ್ಲ. ಸ್ಮರಣೀಯ ಅಂತ ಹೇಳಬಹುದಾದಂತಹ ಮಹಾವಿಜಯವನ್ನ ಆಚರಿಸಲಾಗ್ತಾ ಇದೆ ಅಂತ ಅನಿಸ್ತಾ ಇರಲಿಲ್ಲ ಅಲ್ಲಿ. ಆದ್ರೆ ಇದೇ ಗಾಂಧಿ ಮೈದಾನದಲ್ಲಿ ಬಿಜೆಪಿ ಮುಖ್ಯಮಂತ್ರಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರೆ ಜನಸಮೂಹ ಇಂದಿನ ಹಾಗೆ ಶಾಂತ ಮತ್ತೆ ಸಂಯಮದಿಂದ ಕಾಣ್ತಾ ಇರಲಿಲ್ಲ, ಅದು ಘರ್ಜಿಸ್ತಾ ಇತ್ತು. ನಿನ್ನೆ ಜೈ ಶ್ರೀರಾಮ್, ಮೋದಿ ಮೋದಿ ಮತ್ತೆ ಕೆಲವೊಮ್ಮೆ ನಿತೀಶ್ ಕುಮಾರ್ ಜಿಂದಾಬಾದ್ ಅನ್ನುವಂಥ ಘೋಷಣೆಗಳು ಸಹ ಕೇಳಿ ಬಂದ್ವು. ಸರ್ಕಾರ ರಚನೆ ಆಗ್ತಾ ಇದೆ ಅನ್ನುವಂಥ ಒಂದು ಸಂತೋಷ ಖಂಡಿತವಾಗಿಯೂ ಇರುತ್ತೆ. ಪ್ರಮಾಣ ವಚನದ ನಂತರ ಏನಾಯಿತು ಅನ್ನೋದನ್ನ ಕೂಡ ಗಮನಿಸಬೇಕು. ಪ್ರಮಾಣ ವಚನ ಸ್ವೀಕರಿಸಿದ ನಂತರ ತಮ್ಮ ಕಡೆಗೆ ಬರುವಂತಹ ಯಾವುದೇ ಸಚಿವರನ್ನ ಪ್ರಧಾನಿಯ ಕಡೆಗೆ ಹೋಗುವಂತೆ ಸೂಚಿಸಿ ನಿತೀಶ್ ಕುಮಾರ್ ನಗತಾನೆ ಕುಳಿತಿದ್ರು. ನಿತೀಶ್ ತಮ್ಮ ಸ್ವಂತ ಮಂತ್ರಿಗಳೊಂದಿಗೆ ಕಂಫರ್ಟ್ ಅನ್ನಿಸುವಂತಹ ರೀತಿಯಲ್ಲಿ ಅವರು ಕಾಣಿಸ್ಲಿಲ್ಲ. 75 ವರ್ಷದ ಪ್ರಧಾನಿಯವರು ಪದೇ ಪದೇ ಎದ್ದು ಫಿಟ್ ಆಗಿ ಕಾಣಿಸ್ಕೊಂಡ್ರು ಅಲ್ಲಿ. ಆದ್ರೆ 74 ವರ್ಷದ ವಯಸ್ಸಿನ ನಿತೀಶ್ ಕುಮಾರ್ ಸ್ವಲ್ಪ ದುರ್ಬಲರ ಹಾಗೆ ಕಾಣ್ತಾ ಇದ್ರು. ಅವ್ರು ಕುಳಿತಲೇನೆ ಕೂತ್ಕೊಂಡಿದ್ರು. ಪ್ರಧಾನಿ ಮೋದಿ ಅವರು ಎಲ್ಲರನ್ನ ಎದ್ದು ಸ್ವಾಗತಿಸ್ತಾ ಇದ್ರು. ಆದ್ರೂ ನಿತೀಶ್ ಕುಮಾರ್ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಕೆಲವು ಕಡೆ ತಡವರಿಸಿದ್ ಬಿಟ್ರೆ ಅವರ ಧ್ವನಿ ಬಲವಾಗಿನೇ ಇತ್ತು. ಯಾವುದೇ ಸಮಸ್ಯೆ ಇದ್ದ ಹಾಗೆ ಕಾಣಲಿಲ್ಲ. ಆದ್ರೆ 10ನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದಂಥ ನಿತೀಶ್ ಕುಮಾರ್ ವಿಜಯಶಾಲಿ ಹಾಗೆ ಕಾಣ್ತಾ ಇರಲಿಲ್ಲ. ರಾಜಕಾರಣಿಗಳು ತಮ್ಮ ದೇಹ ಭಾಷೆಯ ಬಗ್ಗೆ ಸಾಮಾನ್ಯ ಜನರಿಗಿಂತ ಹೆಚ್ಚು ಜಾಗೃತರಾಗಿರ್ತಾರೆ. ಬಟ್ಟೆಯಿಂದ ಹಿಡಿದು ಭಂಗಿಯವರೆಗೆ ಅವ್ರು ನಿರಂತರವಾಗಿ ಸಾರ್ವಜನಿಕರಿಗೆ ಸಂದೇಶಗಳನ್ನ ರವಾನಿಸ್ತಾರೆ. ರಾಷ್ಟ್ರಗೀತೆಯ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ನಿತೀಶ್ ಕುಮಾರ್ ಅವರ ಕೈ ಹಿಡಿದು ಅವರನ್ನ ಮೇಲಕ್ಕೆತ್ತಿದ್ರು. ಅವರು ವೇದಿಕೆಯ ಮುಂಭಾಗಕ್ಕೆ ನಡೆದ್ರು. ನಿತೀಶ್ ಕುಮಾರ್ ಸ್ವಲ್ಪ ಅಚ್ಚರಿಗೆ ಒಳಗಾದವರ ಕಂಡ್ರು. ಈ ಎಲ್ಲಾ ಚಿತ್ರಗಳು ಗಮನಿಸಲೇಬೇಕಾದಂತಹ ಚಿತ್ರಗಳಾಗಿವೆ. ಬಿಹಾರದ ರಾಜಕೀಯದಲ್ಲಿ ಅವರನ್ನ ಸ್ಥಳಾಂತರಿಸೋದು ಅಸಾಧ್ಯ ಅಂತ ನಿತೀಶ್ ಕುಮಾರ್ ಸಾಬೀತುಪಡಿಸಿದ್ದಾರೆ. ಬಿಜೆಪಿ ಅವರ ಆರೋಗ್ಯದ ಬಗ್ಗೆಯೂ ಕೂಡ ಹೇಳಲಿಲ್ಲ, ಹೇಳೋದದ ಸಾಧ್ಯನೂ ಇರಲಿಲ್ಲ. ಸಾಮ್ರಾಟ್ ಚೌಧರಿಯನ್ನ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡೋದಾಗಿ ಅಮಿತ್ ಶಾ ಅವರು ಭರವಸೆಯನ್ನ ನೀಡಿದ್ರು. ಅವ್ರು ಇನ್ನೂ ಕೂಡ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿನೇ ಇರುವಂತಾಗಿರೋದು ಅಮಿತ್ ಶಾ ಅವರಿಗೆ ತೃಪ್ತಿ ಆಗದೇನೆ ಇರಬಹುದೇನೋ. ಇನ್ನು ಬಿಹಾರದಲ್ಲಿ ಬಿಜೆಪಿಗೆ ಚುನಾವಣೆಯ ಮೊದಲು ಮತ್ತೆ ನಂತರ ಪ್ರಮುಖ ಮುಖ ಇದ್ರೆ ಅದು ಸಾಮ್ರಾಟ್ ಚೌಧರಿ. ನಿತೀಶ್ ಕುಮಾರ್ ಅವರ ಮತ ಬ್ಯಾಂಕ್ಗೆ ಹತ್ತಿರವಾಗೋದಕ್ಕೆ ಬಿಜೆಪಿಯಲ್ಲಿ ಸಾಮ್ರಾಟ್ ಚೌಧರಿಗಿಂತ ದೊಡ್ಡ ಹೆಸರು ಇನ್ನೊಂದಿಲ್ಲ. ಉಪೇಂದ್ರ ಕುಶ್ವಾರಿಗೆ ಒಂದು ಪಕ್ಷ ಇದೆ, ಆದ್ರೆ ಅದು ಪ್ರತ್ಯೇಕ ಪಕ್ಷ. ವಿವಾದಗಳಲ್ಲಿ ಸಿಲುಕಿರುವಂತಹ ಸಾಮ್ರಾಟ್ ಚೌಧರಿ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ.
ಚುನಾವಣೆಯ ಸಮಯದಲ್ಲಿ ಎಸ್ಪಿಯನ್ನ ನಿಂದಿಸಿದಂತಹ ವಿಜಯ್ ಸಿನ್ಹಾ ಕೂಡ ಉಪಮುಖ್ಯಮಂತ್ರಿಯಾಗಿದ್ದಾರೆ. ತನ್ನ ನಾಯಕರ ವಿರುದ್ಧದ ಆರೋಪಗಳಿಂದ ತಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅನ್ನುವಂಥ ಒಂದು ಭಂಡತನವನ್ನ ಬಿಜೆಪಿ ಮತ್ತೊಮ್ಮೆ ತೋರಿಸಿದೆ. ಅದು ಇನ್ನೂ ಚುನಾವಣೆಗಳನ್ನ ಗೆಲ್ಲುತ್ತೆ, ಹಾಗಿರುವಾಗ ಅಂಥ ಆರೋಪಗಳ ಬಗ್ಗೆ ಅದು ಯಾಕೆ ತಲೆ ಕೆಡಿಸ್ಕೊಳ್ಳುತ್ತೆ? ಸ್ವಲ್ಪ ಬದಲಾವಣೆ ಅನ್ನೋದು ಬಿಟ್ರೆ ನಿತೀಶ್ ಕುಮಾರ್ ಅವರ ಸಂಪುಟ ಹಿಂದಿನ ಸಂಪುಟದ ಹಾಗೇನೇ ಇದೆ. ನಿತೀಶ್ ಕುಮಾರ್ ಕೊನೆಯ ಬಾರಿಗೆ 2004ರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು. ಅಂದಿನಿಂದ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಲ್ಲ, ಆದರೆ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾರೆ. ನಿತೀಶ್ ಕುಮಾರ್ ತಮ್ಮ ಕೋಟಾದಿಂದ 8 ಸಚಿವರನ್ನ ನೇಮಿಸಿದ್ರು. ಹೊಸ ಸಚಿವರನ್ನ ನೇಮಿಸಿದ್ರೆ ಕೆಲವು ಹೊಸ ಕ್ಷೇತ್ರಗಳು ಸಂತೋಷ ಪಡ್ತಾ ಇದ್ವು. ಬಿಜೆಪಿಯಿಂದ 14 ಮಂತ್ರಿಗಳಿದ್ದಾರೆ, ಅಂದ್ರೆ ಜೆಡಿಯುಗಿಂತ 6 ಹೆಚ್ಚು. ಈ ಬಾರಿ ಬಿಜೆಪಿಯಲ್ಲಿ ಹೆಚ್ಚಿನ ಮಂತ್ರಿಗಳಿದ್ದಾರೆ, ಆದ್ರೆ ಅದರ ಶಾಸಕರ ಸಂಖ್ಯೆ ಜೆಡಿಯುಗಿಂತ ಕೇವಲ 4 ಹೆಚ್ಚಿದೆ. ಕಳೆದ ಬಾರಿ ಸ್ಪೀಕರ್ ಸ್ಥಾನ ಜೆಡಿಯು ಕೋಟಾದಲ್ಲಿತ್ತು, ಈ ಬಾರಿ ಬಿಜೆಪಿ ಅದನ್ನ ಪಡೆಯಲಿದೆ. ಗಯಾಪಟ್ಟಣದ ಪ್ರೇಮ್ ಕುಮಾರ್ ಸ್ಪೀಕರ್ ಆಗಲಿದ್ದಾರೆ. ಅವರು 9ನೇ ಬಾರಿಗೆ ಶಾಸಕರಾಗಿದ್ದಾರೆ. ಅನೇಕ ಪತ್ರಕರ್ತರು ತಮ್ಮ ಚರ್ಚೆಗಳಲ್ಲಿ ಸ್ಪೀಕರ್ ಸ್ಥಾನಕ್ಕೆ ಒತ್ತು ನೀಡೋದಿಲ್ಲ. ವಿಧಾನಸಭೆಯಲ್ಲಿ ಆ ಹುದ್ದೆ ನಿರ್ಣಾಯಕ ಪಾತ್ರದ ಕಾರಣಕ್ಕಾಗಿ ಮಾತ್ರ ಅಲ್ಲ, ಬದಲಿಗೆ ಪಕ್ಷಗಳನ್ನ ವಿಭಜಿಸುವಲ್ಲಿ ಮತ್ತೆ ಒಗ್ಗೂಡಿಸುವಲ್ಲಿ ಇರುವಂತಹ ಅದರ ಪಾತ್ರದ ಕಾರಣಕ್ಕಾಗಿ ಸ್ಪೀಕರ್ ಸ್ಥಾನ ಬಹಳ ಮುಖ್ಯವಾದದು. ಇದೆಲ್ಲದರ ಹೊರತಾಗಿ ಈ ಚುನಾವಣೆ ನಿಗೂಢವಾಗಿಯೇ ಉಳ್ಕೊಂಡಿದೆ. ಬಿಜೆಪಿ ನಿತೀಶ್ ಕುಮಾರ್ ಅವರ ಹೆಸರನ್ನ ಯಾಕೆ ಘೋಷಣೆ ಮಾಡಲಿಲ್ಲ ಅನ್ನೋದು ಪ್ರಶ್ನೆಯಾಗಿಯೇ ಇದೆ. ನವೆಂಬರ್ 6, 2020ರಂದು ನಿತೀಶ್ ಕುಮಾರ್ ಪೂರ್ಣಿಯಾದ ದಮ್ದಾಹ ಕ್ಷೇತ್ರದಲ್ಲಿ ಭಾಷಣವನ್ನ ಮಾಡ್ತಾ ಇದ್ದಾಗ ಅದು ಪ್ರಚಾರದ ಕೊನೆಯ ದಿನ ಆಗಿತ್ತು. ಅದು ತಮ್ಮ ಕೊನೆಯ ಚುನಾವಣೆ ಅಂತಾನೆ ಹೇಳ್ತಾ ಅವರು ಭಾವುಕರಾಗಿದ್ರು. ಆದ್ರೆ ಕಡೆಗೆ ಅಷ್ಟೇ ಬೇಗ ಆ ಅಭ್ಯರ್ಥಿಯ ಪರವಾಗಿ ಕೊನೆಯ ಪ್ರಚಾರ ಅಂತ ಹೇಳಿದ್ದೀನಿ ಅಂತ ಸ್ಪಷ್ಟಪಡಿಸಿದ್ರು. ಅವರು ತಮ್ಮ ನಿವೃತ್ತಿಯನ್ನ ಘೋಷಣೆ ಮಾಡಲಿಲ್ಲ. ಆ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಪಕ್ಷ ಅತ್ಯಂತ ಕಳಪೆ ಪ್ರದರ್ಶನವನ್ನ ನೀಡಿತು. ಆದರೂ ಅವರು ಮುಖ್ಯಮಂತ್ರಿ ಆದರು. ಆದರೆ 2020ರ ಚುನಾವಣೆ ಅವರ ಕೊನೆಯ ಚುನಾವಣೆ ಆಗೋದು ಸಾಧ್ಯ ಇರಲಿಲ್ಲ. ಬಿಜೆಪಿ ಹಲವು ರಾಜಿ ಮಾಡ್ಕೊಳ್ಬೇಕಾಯ್ತು, ಅವರು ಸ್ಪೀಕರ್ ಹುದ್ದೆಗೆ ತೃಪ್ತಿ ಪಡಬೇಕಾಯ್ತು. ಅವರು ಈಗಲೂ ಕೂಡ ಕೆಲವೇ ಸಚಿವ ಸ್ಥಾನಗಳಿಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು, ಇಬ್ಬರು ಉಪಮುಖ್ಯಮಂತ್ರಿಗಳಿಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ಮುಖ್ಯಮಂತ್ರಿ ಹುದ್ದೆ ಸಿಗದ ಈ ವಿಷಾದವನ್ನ ಈ ಎಲ್ಲಾ ಹೊಂದಾಣಿಕೆಗಳು ಸರಿದೂಗಿಸುತ್ತಾ? ಬಿಜೆಪಿಗೆ ಇದು ತನ್ನದೇ ಮುಖ್ಯಮಂತ್ರಿ ತರೋದಕ್ಕೆ ಒಂದು ಅವಕಾಶ ಅಂತ ಹಲವರು ಹೇಳ್ತಾ ಇದ್ರು. ಆದ್ರೆ ಬಿಹಾರದಲ್ಲಿ ಏನೋ ತಪ್ಪಾಗಿದೆ, ಆದ್ರಿಂದ ಇಲ್ಲಿನ ಮತದಾರರ ಭಯ ಕೂಡ ಜೆಡಿಯುನಲ್ಲಿ ಸುಲಭವಾದ ವಿಭಜನೆಯನ್ನ ತಡೆದಾಗಿದೆ. ನಿತೀಶ್ ಅವರ ದೌರ್ಬಲ್ಯದ ಹೊರತಾಗಿನೂ ಅದನ್ನ ಉಳಿಸ್ಕೊಳ್ಳೋದಿಕ್ಕೆ ಯಾವುದೇ ಪ್ರಯತ್ನ ನಡೆದಿಲ್ಲ. ನಿತೀಶ್ ಕುಮಾರ್ ಆರೋಗ್ಯವಾಗಿಲ್ಲದಿರಬಹುದು, ಆದ್ರೆ ನಿತೀಶ್ ಜೊತೆಗಿನ ಜನಬಲ ಹಾಗೇನೆ ಉಳಿದಿದೆ ಮತ್ತೆ ಆ ಜನರ ನಿಲುವು ಜಾಗರೂಕವಾಗಿದೆ. ಇದು ಜನರ ರಾಜಕೀಯ ಆಲೋಚನೆ ಪರಿಪೂರ್ಣವಾಗಿ ಆರೋಗ್ಯದಲ್ಲಿದೆ ಅನ್ನೋದರ ಸೂಚನೆ. ಚುನಾವಣೆಯ ನಂತರ ಶಾಸಕಾಂಗ ಪಕ್ಷವು ಸಿಎಂ ಯಾರು ಅಂತ ನಿರ್ಧಾರ ಮಾಡುತ್ತೆ ಅಂತ ಅಮಿತ್ ಶಾ ಅವರು ಹೇಳಿದ್ರು. ಆದರೆ ಚುನಾವಣೆಗಳು ಮುಗಿದು ಫಲಿತಾಂಶಗಳು ಹೊರಬಂದ ಬಳಿಕ ಶಾಸಕಾಂಗ ಪಕ್ಷ ನಿತೀಶ್ ಅವರನ್ನ ಹೊರತುಪಡಿಸಿ ಬೇರೆಯವರನ್ನ ನಿರ್ಧಾರ ಮಾಡೋದಕ್ಕೆ ಸಾಧ್ಯನೇ ಆಗಲಿಲ್ಲ. NDA ಶಾಸಕಾಂಗ ಪಕ್ಷ ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಅಂತ ನಿರ್ಧರಿಸ್ತು ಅನ್ನೋದಾದ್ರೆ ಇದೇ ನಿರ್ಧಾರವನ್ನ ಈ ಮೊದಲೇ ತೆಗೆದುಕೊಳ್ಬಹುದಿತ್ತಲ್ವಾ?
ಎನ್ಡಿಎ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ನಿತೀಶ್ ಕುಮಾರ್ ಅವರ ಹೆಸರನ್ನ ಬಹಳ ಸಲ ಸುಲಭವಾಗಿ ಉಲ್ಲೇಖ ಮಾಡಲಾಯಿತು. ಬಿಜೆಪಿ ಶಾಸಕಾಂಗ ಪಕ್ಷದೊಳಗೆ ಹೊಸದೇನು ಸಂಭವಿಸಲಿಲ್ಲ. ಸಾಮ್ರಾಟ್ ಚೌಧರಿ ಮತ್ತೆ ವಿಜಯ್ ಸಿನ್ಹಾ ಅವರನ್ನು ಮೀರಿ ಬಿಜೆಪಿಗೆ ಏನೂ ಕಾಣಲಿಲ್ಲ ಅಲ್ಲಿ. ಇದು ಬದಲಾವಣೆಗಾಗಿ ಬಂದಂತಹ ಜನಾದೇಶನ ಅಥವಾ ಬಿಹಾರ ಯಥಾಸ್ಥಿತಿ ಕಾಯೋದಿಕ್ಕೆ ಅಂತಾನೆ ಇಷ್ಟೊಂದು ಭರ್ಜರಿ ಜನಾದೇಶವನ್ನ ನೀಡಿದೆಯಾ? ಒಟ್ನಲ್ಲಿ ಅಂತೂ ನಿತೀಶ್ ಈಗ ಮತ್ತೊಮ್ಮೆ ಬಿಹಾರ ರಾಜಕೀಯದಲ್ಲಿ ಗೆದ್ದಿದ್ದಾರೆ. ಸದ್ಯಕ್ಕೆ ಬಿಜೆಪಿ ಪಾಲಿಗೆ ಅಸಹಾಯಕತೆ ಬಿಟ್ರೆ ಬೇರೆ ಯಾವ ಮಾರ್ಗನೂ ಇಲ್ಲ. ವೀಕ್ಷಕರೇ, ಕುರಿತಾಗಿ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.